ನಟ ದರ್ಶನ್ರ ಪಟ್ಟಣಗೆರೆ ರಹಸ್ಯ ನಿಲ್ಲೋ ಹಾಗೆ ಕಾಣ್ತಿಲ್ಲ. ದಿನಕ್ಕೊಂದರಂತೆ ಒಂದೊಂದು ರಕ್ತ ಚರಿತ್ರೆ ಹುಟ್ಕೊಳ್ತಿದೆ. ಪಾರ್ಟಿ ನಶೆಯಲ್ಲಿದ್ದ ಪುಡಾಂಗು ಬಾಸ್ ಅಟ್ಟಹಾಸ ಮೆರೆದಿದ್ ಹೇಗೆ ಅನ್ನೋದರ ಎಕ್ಸ್ಕ್ಲೂಸಿವ್ ಸುದ್ದಿಯೊಂದು ಹೊರಬಿದ್ದಿದೆ.
Darshan ಜೈಲು ಸೇರಿ ಸರಿಸುಮಾರು 3 ತಿಂಗಳಾಗ್ತಾ ಬಂತು. ಆದ್ರೂ ಕೂಡ ಹೀರೋ ಎನಿಸಿಕೊಂಡ ಖಳನಾಯಕನ ರಕ್ತ ಚರಿತ್ರೆ ನಿಲ್ಲೋ ಹಾಗೆ ಕಾಣ್ತಿಲ್ಲ. ದಿನಕ್ಕೊಂದರಂತೆ ಹೊಸ ಹೊಸ ವಿಷಯಗಳು ಹೊರಬೀಳ್ತಾನೇ ಇವೆ. ದರ್ಶನ್ರ ಕ್ರೈಮ್ ಡೈರಿಯಲ್ಲಿ ಪಟ್ಟಣಗೆರೆ ಶೆಡ್ನ ನರಕ ದರ್ಶನವಾಗ್ತಿದೆ. ಮೊದಲೇ ಸ್ವಯಂ ಘೋಷಿತ ಬಾಸ್, ಇದು ಸಾಲದು ಅಂತ ಪಾರ್ಟಿ ನಶೆ ಬೇರೆ ತಲೆಗೆ ಏರಿತ್ತು. ಹೀರೋ ಅನ್ನೋ ಅಹಂನಲ್ಲಿ ಇವರು ಮಾಡಿದ್ದೇ ಆಟ. ಸುತ್ತಲೂ ನಿಂತವರು ಬಾಸ್ ಇನ್ನೆರಡು ಏಟು ಹಾಕಿ, ಬಾಸ್ ಇನ್ನೂ ಹೊಡೀರಿ ಅಂತಿದ್ದಂತೆ ಮೆಜೆಸ್ಟಿಕ್ನ ಸುಲ್ತಾನ ತಾನೇ ರಿಯಲ್ ಚಕ್ರವರ್ತಿ ಅನ್ನೋ ಫೀಲಿಗೆ ಹೋಗಿದ್ದ ಅನ್ಸತ್ತೆ. ಹೀಗಾಗಿಯೇ ರೇಣುಕಾಸ್ವಾಮಿಯನ್ನ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದು ಬಯಲಾಗಿದ್ದು. ಅಷ್ಟೇ ಅಲ್ಲ, ಪಾರ್ಟಿ ನಶೆಯಲ್ಲೇ ಶೆಡ್ಗೆ ಬಂದಿದ್ದ ಪುಡಾಂಗ್ ಬಾಸ್ ಪಂಚ್ ಕೊಟ್ಟಿದ್ದರ ಅಸಲಿ ಕಥೆಯು ಈಗ ತೆರೆದುಕೊಂಡಿದೆ. ಇಬ್ಬರು ಕೈ ಹಿಡ್ಕೊಂಡಿದ್ರು, ದಾಸ ಪಂಚ್ ಕೊಡ್ತಿದ್ದ. ಪುಡಾಂಗು ಗ್ಯಾಂಗ್ ಪ್ರಚೋದನೆಗೆ ಪೊರ್ಕಿ ರಣಾರ್ಭಟ. ಇದಕ್ಕೆ ಹೇಳೋದು ನೋಡಿ ಮಾಡಿ ಸ್ನೇಹ ಮಾಡಬೇಕು, ತಪ್ಪು ಯಾವುದು ಸರಿ ಯಾವುದು ಅನ್ನೋದರ ಬಗ್ಗೆ ಬುದ್ಧಿ ಹೇಳೋ ಸ್ನೇಹಿತರಿರಬೇಕು. ಸುತ್ತಮುತ್ತ ಇದ್ದೋರೆಲ್ಲ ಅಣ್ಣ ಮಾಡಿದ್ದೇ ಸೈ, ಅಣ್ಣ ಹೇಳಿದ್ದೇ ಸೈ ಅಂತಿದ್ರೆ ಇದೇ ಆಗೋದು. darshan ಇವತ್ತು ಕಂಬಿ ಹಿಂದೆ ಸೇರಿದ್ದಾರೆ ಅಂದ್ರೆ ಅದಕ್ಕೆ ಅವರು ಕಟ್ಕೊಂಡ ಗ್ಯಾಂಗ್ ಕೂಡ ಒಂದು ಕಾರಣ. ಜೂನ್ 8ರಂದು ಪಾರ್ಟಿ ನಶೆಯಲ್ಲೇ ಪಟ್ಟಣಗೆರೆ ಶೆಡ್ಗೆ ಬಂದಿದ್ದ darshan ಏನೆಲ್ಲ ಮಾಡಿದ್ರು ಅನ್ನೋದರ ಬಗೆಗಿನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ News18 ಬಯಲು ಮಾಡಿದೆ. ಫುಲ್ ಕಿಕ್ನಲ್ಲೇ ಗಿದ್ದ darshan ಪಟ್ಟಣಗೆರೆ ಶೆಡ್ಗೆ ಬರ್ತಿದ್ದಂತೆ ಅಟ್ಟಹಾಸ ಶುರು ಮಾಡಿದ್ದ. ಇಬ್ಬರ ಮಾತು ಕೇಳಿ ಸ್ವಾಮಿ ಕಣ್ಣಿಗೆ ಪಂಚ್ ಕೊಟ್ಟಿದ್ದೇ ಕೊಟ್ಟಿದ್ದು. ಆರೋಪಿ ರಾಘವೇಂದ್ರ ಹಾಗೂ ನಂದೀಶ್ ರೇಣುಕಾಸ್ವಾಮಿಯ ಎರಡೂ ಕೈ ಹಿಡ್ಕೊಂಡಿದ್ರು. ಕೆಟ್ಟ ದೃಷ್ಟಿಯಿಂದ ನೋಡಿದ್ದ ಇವನ ಕಣ್ಣು ಇರಬಾರದು ಬಾಸ್ ಅಂತಿದ್ದಂತೆ darshan ಮತ್ತಷ್ಟು ಮದವೇರಿ ನಿಂತಿದ್ದ. ರೇಣುಕಾಸ್ವಾಮಿ ಎಡಗಣ್ಣಿಗೆ ಮನಸೋ ಇಚ್ಛೆ ಪಂಚ್ ಕೊಟ್ಟಿದ್ರು. ಸಿನಿಮಾ ಸ್ಟೈಲ್ನಲ್ಲಿ ಬಡಪಾಯಿಯನ್ನ ಹುರಿದು ಮುಕ್ಕಿದ್ರು. ರಸ್ತೆ ಬದಿ ಟೀ ಕುಡಿಯುತ್ತಿದ್ದವನಿಗೆ ಕೆಟ್ಟಿತ್ತು ಗ್ರಹಚಾರ. ಬಾಸ್ ನಂಬಿ ಬಂದವನಿಗೆ ಈಗ ಸೆರೆವಾಸ. ಆರೋಪಿ ಕೇಶವನ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಅನ್ಬೇಕೋ ಅಥವಾ ಆಗಿದ್ದೇ ಸರಿ ಅನ್ಬೇಕೋ ಒಂದೂ ಗೊತ್ತಾಗ್ತಿಲ್ಲ. ಇವನಿಗೂ ಸ್ವಾಮಿ ಕೊಲೆ ಕೇಸ್ಗೂ ಸಂಬಂಧವೇ ಇಲ್ಲ. ದರ್ಶನ್ನೂ ಗೊತ್ತಿಲ್ಲ, ರೇಣುಕಾಸ್ವಾಮಿಯೂ ಗೊತ್ತಿಲ್ಲ. ಯಾಕಂದ್ರೆ ರಸ್ತೆ ಬದಿ ಟೀ ಕುಡಿಯುತ್ತಾ ನಿಂತವನು ಇವತ್ತು darshan ಕೇಸ್ನಲ್ಲಿ ಜೈಲು ಸೇರಿದ್ದಾನೆ. ಯಾರೋ ಮಾಡಿದ ಕೊಲೆಗೆ ತಾನು ಬಲಿಪಶುವಾಗಿದ್ದಾನೆ.
ಸ್ವಾಮಿ ಕೊಲೆ ಕೇಸ್ನಲ್ಲಿ ಸರೆಂಡರ್ ಆಗೋದಕ್ಕೆ ಮೊದಲೇ ಮೂವರನ್ನ ಫಿಕ್ಸ್ ಮಾಡಿದ್ರು. ಕಾರ್ತಿಕ್, ನಿಖಿಲ್ ಜೊತೆಗೆ ರಾಘವೇಂದ್ರ ಸಹ ಸಮ್ಮತಿ ಸೂಚಿಸಿದ್ದ. ಆದ್ರೆ ಇದ್ದಕ್ಕಿದ್ದಂತೆ ಅದೇನಾಯ್ತು, ರಾಘವೇಂದ್ರ ಯಾರಿಗೂ ಹೇಳದಂತೆ ಎಸ್ಕೇಪ್ ಆಗಿದ್ದ. ಹೀಗಾಗಿ ಕಾರ್ತಿಕ್ ಮತ್ತು ನಿಖಿಲ್ ಇನ್ನೊಬ್ಬನನ್ನ ಹುಡುಕಾಡ್ತಿದ್ರು. ಹಾಗಾಗಿ ಇಬ್ಬರ ಕಣ್ಣಿಗೆ ಬಿದ್ದವನೇ ಕೇಶವಮೂರ್ತಿ. ಉತ್ತರಹಳ್ಳಿ ಬಳಿ ರಸ್ತೆ ಬದಿ ನಿಂತು ಟೀ ಕುಡಿತಿದ್ದ. ಇವನನ್ನ ನೋಡಿದವರೇ ಸರೆಂಡರ್ ಆಗೋದಕ್ಕೆ ಮನವೊಲಿಸಲು ಶುರು ಮಾಡಿದ್ದಾರೆ. ಕೇಶವ್ಗೆ ಕಾರ್ತಿಕ್ ಹಾಗೂ ನಿಖಿಲ್ ದುಡ್ಡಿನ ಆಸೆ ತೋರಿಸ್ತಿದ್ದಂತೆ ಸರೆಂಡರ್ ಆಗೋದಕ್ಕೆ ಒಪ್ಕೊಂಡು ಪಟ್ಟಣಗೆರೆ ಶೆಡ್ಗೆ ಹೋಗಿದ್ದ. ಕಲಿಯುಗದಲ್ಲಿ ಪುಣ್ಯ ಮಾಡಿದವರಿಗೆ ಕಾಲವಿಲ್ಲ, ಇನ್ನು ಪಾಪ ಮಾಡಿದವರು ಆರಾಮಾಗಿ ಬದುಕೋದಕ್ಕಾಗತ್ತಾ? ಮಾಡಿದ್ದುಣ್ಣೋ ಮಹಾರಾಯ ಅಂತ ನಟ darshan ಜೊತೆ ಇಡೀ ಪಟಾಲಂ ಕಂಬಿ ಹಿಂದೆ ಸೇರಿದೆ. Muniraju, crime bureau, News18, Bengaluru.